ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಈ ವೆನಿಲಾ ಹೂವಿಗೆ ಯಾವ ರೀತಿ ಪರಾಗಸ್ಪರ್ಶವನ್ನು ಮಾಡುವಂಥದ್ದು, ಪಾಲಿನೇಷನನ್ನು ಮಾಡುವಂಥದ್ದು ಅಂತ ತೋರಿಸ್ತೇನೆ. ಇದು ನೋಡಿ ವೆನಿಲಾ ಬಳ್ಳಿ. ತುಂಬ ಜನರಿಗೆ ಗೊತ್ತಿರ್ಬೋದು ವೆನಿಲಾ ಬಳ್ಳಿಯ ಬಗ್ಗೆ ಅಥವಾ ವೆನಿಲಾ ಹೂವಿನ ಬಗ್ಗೆ. ಇದು ಬಳ್ಳಿ ಜಾತಿಯಲ್ಲಿ ಹಬ್ಬಿಕೊಂಡು ಹೋಗುವಂತಹ ಒಂದು ಗಿಡ. ಇದರಲ್ಲಿ ಒಂದು ವರ್ಷ ಆಗಬೇಕಾದ್ರೆ, ಈ ಬಳ್ಳಿ ಹಬ್ಬಿ ಒಂದು ವರ್ಷ ಆಗಬೇಕಾದ್ರೆ ಅದರಲ್ಲಿ ಹೂ ಬಿಡ್ತದೆ. ಆ ಹೂವನ್ನು ನಾವು ನಮ್ಮ ಕೈಯ ಸಹಾಯದಿಂದ ಪರಾಗಸ್ಪರ್ಶವನ್ನು ಮಾಡಬೇಕಾಗ್ತದೆ. ಆದರೆ ಮಾತ್ರ ಕಾಯಿ ಉಳಿಯುವಂಥದ್ದು. ಆ ಕಾಯಿ ಉಳಿದ ನಂತರ ಆಗುವಂಥದ್ದೇ ವೆನಿಲಾ ಕೋಡುಗಳು. ಈ ಕೋಡುಗಳನ್ನು ನಾವು ಮಾರಾಟ ಮಾಡಿದಾಗ ಒಳ್ಳೆಯ ಒಂದು ಆದಾಯ ಕೂಡ ಆಗ್ತದೆ. ಒಳ್ಳೆಯ ಆದಾಯಕ್ಕಿರುವಂತಹ ಒಂದು ಬಳ್ಳಿ ವೆನಿಲಾ ಬಳ್ಳಿ. ಆದರೆ ಇತ್ತೀಚಿನ ದಿನಗಳಲ್ಲಿ ತುಂಬ ಕಡೆಗಳಲ್ಲಿ ಇದನ್ನು ತೆಗೆದಿದ್ದಾರೆ ಈ ಗಿಡವನ್ನು. ಕೆಲವು ಕಡೆಗಳಲ್ಲಿ ಮಾತ್ರ ಇದೆ ನೋಡಿ. ಇದರಲ್ಲಿ ಹೂ ಬಂದಿರುವಂತಹ ಒಂದು ವೆನಿಲಾ ಬಳ್ಳಿ ನೋಡಿ. ಇದೆಲ್ಲ ವೆನಿಲಾ ಹೂಗಳು. ಇವಾಗ ನಾವು ಈ ವೆನಿಲಾ ಹೂವನ್ನು ಯಾವ ರೀತಿ ಪಾಲಿನೇಷನ್ ಮಾಡೋದು ಅಂತ ನೋಡುವ. ನೋಡಿ, ಈಗ ಇಲ್ಲಿ ಒಂದು ಹೂ ಇದೆ. ನಾನು ನಿಮಗೆ ಯಾವ ರೀತಿ ಅದು ಪರಾಗಸ್ಪರ್ಶವನ್ನು ಮಾಡುವುದು ಅಂತ ತೋರಿಸ್ತೇನೆ. ಈ ಹೂವಿನಲ್ಲಿ ಈ ರೀತಿಯಾದಂತಹ ಎಲೆಗಳೆಲ್ಲ ಇದೆಯಲ್ಲ, ಅದನ್ನು ಸ್ವಲ್ಪ ಕೈಯಿಂದ ಈ ರೀತಿಯಾಗಿ ಹಿಡ್ಕೊಳ್ಳಿ. ಅದಾದ ನಂತರ ಒಂದು ಕಡ್ಡಿಯನ್ನು ತಗೊಳ್ಳಿ. ಒಂದು ಚಿಕ್ಕದಾದ ಕಡ್ಡಿಯನ್ನು ತಗೊಂಡು ಆ ಮೇಲಿನ ಒಳಗಿನ ಈ ರೀತಿಯ ಭಾಗವನ್ನು ಅದನ್ನು ಕಟ್ ಮಾಡಿ. ಯಾಕಂದರೆ ನಮಗೆ ಆ ಪರಾಗಸ್ಪರ್ಶವನ್ನು ಮಾಡಲಿಕ್ಕೆ ಸಹಾಯ ಆಗಬೇಕು ಎನ್ನುವ ಒಂದು ಕಾರಣದಿಂದ ಇದನ್ನು ಸ್ವಲ್ಪ ಓಪನ್ ಮಾಡಿಕೊಳ್ಳಿ. ಅದೇನು ತೊಂದರೆ ಆಗೋದಿಲ್ಲ. ಆವಾಗ ಇದರಲ್ಲಿ ಇರುವಂತಹ ಒಂದು, ಇಲ್ಲಿ ನೋಡಿ, ಈ ಒಂದು ಭಾಗ ಹೀಗೆ ಮಡಚಿಕೊಂಡಿರ್ತದಲ್ಲ, ಅದನ್ನು ಸ್ವಲ್ಪ ಮೇಲೆ ಮಾಡಿಕೊಂಡು, ಈ ಒಂದು ಮಡಚಿರುವ ಭಾಗವನ್ನು ಮೇಲೆ ಮಾಡಿಕೊಂಡು ನಮ್ಮ ಬೆರಳಿನ ಸಹಾಯದಿಂದ ಇದನ್ನು ಈ ರೀತಿಯಾಗಿ ಒತ್ತಬೇಕು. ಆದಾಗ ಅದರಲ್ಲಿ ಈ ರೀತಿಯಾಗಿ ಅಂಟಿ ಕೂತ್ಕೊಳ್ಬೇಕು. ಅದರ ನೋಡಿ, ಈ ರೀತಿಯಾಗಿ ಮಾಡಿದರೆ ಇದು ಈಗ ಪರಾಗಸ್ಪರ್ಶ ಆಯಿತು. ಇದಾದ ನಂತರ ಅದು ಕಾಯಿ ಉಳಿದಿದೆ ಅಂತ ಗೊತ್ತಾಗಬೇಕಾದ್ರೆ ಆ ಹೂ ಉಳಿದು ನಂತರ ಆ ಕಾಯಿ ಉಳಿಯುವಂಥದ್ದು. ನೋಡಿ, ಈಗಾಗಲೇ ಇಲ್ಲಿ ಈಗ ಇಷ್ಟೊಂದು ಕಾಯಿಗಳು ಬರ್ತದೆ. ಎಲ್ಲ ಜೊತೆಯಾಗಿ ಹೂಗಳು ಬಿಡುವುದಿಲ್ಲ. ಒಂದೊಂದು ಕಾಯಿಗಳಾದ ನಂತರ ಒಂದೊಂದು ಹೂವಿನ ನಂತರ ಒಂದೊಂದು ಕಾಯಿಗಳು ಬಿಡ್ತದೆ. ಆದರೆ ಇದು ಫುಲ್ ಅದರ ಗೊಂಚಲಾಗಿರುವಂಥದ್ದು. ನೋಡಿ, ಇನ್ನೊಂದು ಹೂವನ್ನು ಪರಾಗಸ್ಪರ್ಶವನ್ನು ಮಾಡಿ ತೋರಿಸ್ತೇನೆ. ನೋಡಿ, ಈ ಹೂವನ್ನು ಈ ಭಾಗವನ್ನು ಈ ರೀತಿ ಕಟ್ ಮಾಡಿ ತಗೊಳ್ಳಿ. ಕಟ್ ಮಾಡಿದ ನಂತರ ಸ್ವಲ್ಪ ಇದನ್ನು ಹಿಂದುಗಡೆಯಲ್ಲಿ ಹಾಕಿದ ನಂತರ ಈ ಕೆಳಗಿನ ಹೀಗೆ ಮಡಚಿರುವಂತಹ ಭಾಗವನ್ನು ಮೇಲ್ಗಡೆಗೆ ತಂದು ನಂತರ ಇದನ್ನು ಪ್ರೆಸ್ ಮಾಡಬೇಕು, ಒತ್ತಬೇಕಾಗ್ತದೆ. ತೀರ ಜಾಸ್ತಿ ಒತ್ತಬಾರ್ದು, ಸ್ವಲ್ಪ ಈ ರೀತಿಯಾಗಿ ಒತ್ಕೊಂಡ್ರೆ ಅದು ಪರಾಗಸ್ಪರ್ಶ ಆಗುವಂಥದ್ದು. ಮತ್ತೊಂದು ಹೂವನ್ನು ಕೂಡ ತೋರಿಸ್ತೇನೆ ನೋಡಿ. ಈ ರೀತಿಯಾಗಿರುವಂತಹ ಹೂವನ್ನು ಸ್ವಲ್ಪ ಕಟ್ ಮಾಡಿ ಈ ರೀತಿಯಾಗಿ ಓಪನ್ ಮಾಡಿ.
ಮೊದಲ ಹಂತ ಆಯಿತು. ಈ ರೀತಿ ಓಪನ್ ಮಾಡಿ ಇಟ್ಕೊಳ್ಳಿ. ಒಂದು ಕಡ್ಡಿಯ ಸಹಾಯದಿಂದ ಇಲ್ಲಿ ಒಂದು ಮರ್ಚಿರುವಂಥ ಭಾಗ ನಿಮಗೆ ಕಾಣ್ಬೋದು. ಈ ಮರ್ಚಿರುವಂಥ ಭಾಗ ಮೇಲ್ಗಡೆ ತಂದು ಆ ಮೇಲಿನ ಭಾಗವನ್ನು ಮಡಿಚಿ ಅದನ್ನು ಪ್ರೆಸ್ ಮಾಡುವಂತಹದ್ದು. ಈ ಕೆಳಗಿನ ಭಾಗವನ್ನು ಈ ರೀತಿ ಮೆಲ್ಲಗೆ ಮೇಲ್ಗಡೆ ತರಬೇಕು. ಮೇಲ್ಗಡೆ ತಂದು ಅದು ಈ ರೀತಿಯಾಗಿ ಹಿಡ್ಕೊಂಡ ನಂತರ ಮೇಲಿನ ಭಾಗವನ್ನು ಮೆಲ್ಲಗೆ ಒತ್ತಿ ಹಿಡ್ಕೊಳ್ಳುವಂಥದ್ದು. ಈ ರೀತಿಯಾಗಿ ಮಾಡಿದರೆ ವೆನಿಲಾ ಪರಾಗಸ್ಪರ್ಶ ಆಗ್ತದೆ. ಇನ್ನು ಜಾಸ್ತಿ ನೋಡಿ, ಇದು ಜಾಸ್ತಿ ಒತ್ತಿದರೆ ಏನಾಗ್ತದೆ ಅಂದರೆ ಆಮೇಲೆ ಅದು ಕಟ್ಟಾಗಿ ಹೋಗ್ತದೆ. ಕಟ್ಟಾಗಬಾರ್ದು, ನಾವು ಜಾಗ್ರತೆಯಿಂದ ಮಾಡಬೇಕು. ಅದೇ ರೀತಿ ನಾನಿರುವಂಥ ಹೂಗಳನ್ನೆಲ್ಲ ಮಾಡ್ತಾ ಹೋಗ್ತೇನೆ. ಒಂದೆರಡು ಬಾರಿ ನೀವು ಮಾಡ್ತಾ ಹೋದರೆ ಆಮೇಲೆ ನಿಮಗೆ ಅದು ತೀರಾ ಸುಲಭ ಅಂತ ಅನ್ನಿಸ್ತದೆ. ಇಲ್ಲ ಆರಂಭದಲ್ಲಿ ಆದರೆ ಏನಾಗ್ತದೆ ಅಂದರೆ ಇದೆಷ್ಟು ಕಷ್ಟ ಅಂತ ಅನ್ನಿಸ್ತದೆ. ದಿವಸಕ್ಕೆ ಸಾಧಾರಣವಾಗಿ 6ರಿಂದ 10 ಹೂಗಳೆಲ್ಲ ಇರ್ತದೆ. ನಾವು ಗಿಡ ಎಷ್ಟು ಇದೆ ಅಂತ ನೋಡಿಕೊಂಡು ಮಾಡ್ಕೊಳ್ಬೋದು. ಈ ವೆನಿಲಾ ಬಳ್ಳಿಯನ್ನು ಯಾರು ಬೇಕಾದರೂ ನಟ್ಕೊಳ್ಬೋದು. ಇವಾಗ ನೀವು ಪೇಟೆಯಲ್ಲಿದ್ದೀರಿ ಅಂತ ಆದರೂ ಕೂಡ ನೀವೇನು ಮಾಡ್ಬೋದು, ಒಂದು ಪಾಟಲ್ಲಿ ಈ ವೆನಿಲಾ ಗಿಡವನ್ನು ನೆಟ್ಟು ನಂತರ ಅದಕ್ಕೆ ಕಂಬವನ್ನೇನಾದರೂ ಕೊಡುವುದರಿಂದ ಅಥವಾ ಒಂದು ಬಳ್ಳಿಯನ್ನು ಕೊಟ್ಟು ಅದನ್ನು ಬೆಳೆಸ್ಕೊಳ್ಬೋದು. ಹೂಗಳು ಕೂಡ ಆಗ್ತಾ ಇರ್ತದೆ. ಆಮೇಲೆ ಇದಕ್ಕೆ ಜಾಸ್ತಿ ಬಿಸಿಲು ಬೇಡ. ಹೂಗಳು ಆಗ್ತಾ ಇರ್ತದೆ. ಹೂಗಳು ಅರಳಿದಂತಹ ಸಂದರ್ಭದಲ್ಲಿ ನಾವು ಅದಕ್ಕೆ ಪರಾಗಸ್ಪರ್ಶವನ್ನು ಮಾಡಬೇಕು. ಇದು ತನ್ನಂತಾನೇ ಪರಾಗಸ್ಪರ್ಶ ಆಗುವುದಿಲ್ಲ, ಹಾಗೆಯೇ ಜೇನುನೊಣಗಳ ಸಹಾಯದಿಂದಲೂ ಕೂಡ ಆಗುವುದಿಲ್ಲ. ಇದನ್ನು ನಾವೇ ಮಾಡಬೇಕಾಗ್ತದೆ. ಹಾಗೆ ಇದನ್ನು ಮಾಡಬೇಕಾದ್ರೆ ಏನು ಅಂದರೆ ಬೆಳಗಿನ ಹೊತ್ತಿನಲ್ಲಿ, ಈಗ ವೆನಿಲಾ ಹೂವಿನ ಪರಾಗಸ್ಪರ್ಶ ಮಾಡಬೇಕಾದ್ರೆ ಅದು ಬೆಳಗಿನ ಹೊತ್ತಿನಲ್ಲಿ ಮಾತ್ರ ಮಾಡಲಿಕ್ಕೆ ಸಾಧ್ಯ. ಅದಾದ ನಂತರ ಏನಾಗ್ತದೆ ಅಂದರೆ ನೋಡಿ, ಇಲ್ಲಿ ಒಂದು ಹೂ ಈಗ ಮುದುಡಿ ಹೋಗ್ತದೆ. ಈಗ ಒಂದು ಸಾಧಾರಣ 11 ಗಂಟೆಯ ನಂತರ ಅದು ಮುದುಡಿ ಹೋದರೆ ನಮಗೆ ಪಾಲಿನೇಷನ್, ಪರಾಗಸ್ಪರ್ಶವನ್ನು ಮಾಡಲಿಕ್ಕೆ ಆಗೋದಿಲ್ಲ. ಹ್ಯಾಂಡ್ ಪಾಲಿನೇಷನ್ ಮಾಡಬೇಕಾದ್ರೆ ನಾವು ಸಾಧಾರಣವಾಗಿ 9 ಗಂಟೆಯಿಂದ ಮೊದಲು ಬೆಳಗಿನ ಜಾವದಲ್ಲಿ ಮಾಡಿದರೆ ಹೂಗಳೆಲ್ಲ ಅರಳಿಕೊಂಡಿರ್ತದೆ. ಆವಾಗ ನಮಗೆ ಈ ಪರಾಗಸ್ಪರ್ಶವನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ನೋಡಿ, ಆರಂಭದಲ್ಲಿ ನೀವು ಈ ವೆನಿಲಾ ಆರಂಭದಲ್ಲಿ ನೀವು ಈಗ ವೆನಿಲಾವನ್ನು ಬೆಳೆಸ್ತಾ ಇದ್ದೀರಿ ಅಂತಾದರೆ ನಮಗೆ ಅದರ ಮಾಹಿತಿ ಏನೂ ಗೊತ್ತಿರುವುದಿಲ್ಲ. ಆರಂಭದಲ್ಲಿ ನಾವೇನು ಮಾಡಬೇಕು ಅಂದರೆ ಮೊದಲಿಗೆ ಎಲ್ಲಿ ನಿಮಗೆ ಅದರ ಬಳ್ಳಿ ಸಿಗ್ತದ ಅಲ್ಲಿಂದ ಒಂದು ಸಣ್ಣ ತುಂಡು ಬಳ್ಳಿ ತಗೊಂಡು ಬಂದರೆ ಸಾಕು. ತುಂಬ ಉದ್ದದ ಬಳ್ಳಿ ಏನು ತಗೊಂಡು ಬರಬೇಕು ಅಂತ ಇಲ್ಲ, ಒಂದಿಷ್ಟು ಸಣ್ಣ ಪೀಸ್ ತಗೊಂಡು ಬಂದರೆ ಅದು ಜೀವ ಬರ್ತದೆ. ನಂತರ ಅದನ್ನೊಂದು ಪಾಟಲ್ಲಿ ಹಾಕಿ ಬೆಳೆಸ್ಕೊಂಡು ನಂತರ ವೇಗವಾಗಿ ಬೆಳೆಯುವಂಥ ಬಳ್ಳಿ ಅಂತಲೇ ಹೇಳ್ಬೋದು ಇದು. ಒಮ್ಮೆ ನೀವು ನಿಮ್ಮ ಅಂಗಳದಲ್ಲಿರುವಂಥ ಯಾವುದಾದ್ರೂ ಮರಕ್ಕೆ ಕೂಡ ಬಿಡ್ಬೋದು ಅಥವಾ ತೋಟದಲ್ಲಿ ಕೂಡ ಇದನ್ನು ಬೆಳೆಸ್ಬೋದು. ಅದನ್ನು ಗಿಡ ನಟ್ಟ ನಂತರ ಒಂದು ವರ್ಷದೊಳಗಾಗಿ ಬಳ್ಳಿ ತುಂಬಾ ಹಬ್ಬಿ ಬರ್ತದೆ. ಅಂದರೆ ಅದು ಬಳ್ಳಿ ಬೇಗನೆ ಜಾಸ್ತಿ ಹೋಗ್ತಾ ಇರ್ತದೆ. ಒಂದು ವರ್ಷ ಆದಾಗ ಬಳ್ಳಿ ಒಂದು ವರ್ಷ ಆಗಿ ತುಂಬ ಬೆಳೆದ ನಂತರ ಅದು ಹೂ ಬಿಡಲಿಕ್ಕೆ ಆರಂಭ ಆಗ್ತದೆ. ನೋಡಿ, ಈ ಬಳ್ಳಿಯಲ್ಲಿ ಹೂ ಬಿಡಬೇಕಷ್ಟೇ. ಇದು ಈಗ ಆರಂಭದ ಹಂತದಲ್ಲಿದೆ ಅಷ್ಟೇ, ಇವಾಗ ಇದಕ್ಕೆ ಹೂ ಬಿಡಬೇಕಷ್ಟೇ. ಆದರೆ ಈ ಒಂದು ಗಿಡದಲ್ಲಿ ಏನಾಯಿತು ಅಂದರೆ ಜಾಸ್ತಿ ಈಗ ಹೂ ಬಿಟ್ಟಿದೆ, ಗೊಂಚಲುಗಳ ರೀತಿಯಲ್ಲಿ ಹೂ ಬಿಡ್ತಾ ಹೋಗ್ತದೆ. ನೋಡಿ, ಇದರಲ್ಲಿ ಎಷ್ಟೊಂದು ಹೂಗಳಿದೆ ನೋಡಿ. ಪ್ರತಿ ದಿವಸ ಈಗ ಈ ಮೊಗ್ಗುಗಳೆಲ್ಲ ನಾಳಿನ ಮೊಗ್ಗುಗಳು, ಇದೆಲ್ಲ ಕೂಡ ನಾಳೆ ಅರಳುವಂತಹ ಮೊಗ್ಗುಗಳಾಗಿದೆ. ಇವತ್ತು 1 2 3 4 5 6 ಹೂ ಇತ್ತು. ಈ ರೀತಿಯಾಗಿ ಹೂಗಳು ಸಿಗ್ತದೆ. ನಾವು ಅದನ್ನು ಬಂದು ಹ್ಯಾಂಡ್ ಪಾಲಿನೇಷನನ್ನು ಮಾಡಬೇಕಾಗ್ತದೆ. ಕೆಲವೊಂದು ಬಳ್ಳಿಗಳು ಇವಾಗ ತಾನೇ ಬರ್ತಾ ಇದೆ. ನೀವು ಕೂಡ ವೆನಿಲ್ಲಾ ಕೃಷಿಯನ್ನು ಮಾಡಬೇಕು ಅಂತ ಇಚ್ಛೆ ಇದ್ದವರು ಈ ರೀತಿಯಾಗಿ ಬಳ್ಳಿಯನ್ನು ತಗೊಂಡು ನಡಿ. ಅದಾದ ನಂತರ ಅದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ತಿಳ್ಕೊಳ್ಳಿ. ಮತ್ತೊಂದು ಇದರ ಬಗ್ಗೆ ಮಾಹಿತಿ ಅಂದರೆ, ಇದರ ಎಲೆಗಳು ಸ್ವಲ್ಪ ತುರಿಸುವ ಗುಣವನ್ನು ಹೊಂದಿರ್ತದೆ. ಅದರ ನೀರು, ಅದರಲ್ಲಿ ಬರುವಂಥ ನೀರು, ಈಗ ನೀವು ಎಲೆಯನ್ನು ಕಟ್ ಮಾಡಿದರೆ ಅದರಲ್ಲಿ ಒಂದು ಸ್ವಲ್ಪ ನೀರಿನ ಅಂಶ ಬರ್ತದೆ. ಆ ಒಂದು ನೀರಿನ ಅಂಶ ತುಂಬ ಜನರ ಸ್ಕಿನ್ನಿಗೆ ಅಲರ್ಜಿ ಆಗುವಂಥದ್ದು ಅಥವಾ ತುರಿಸುವಂತಹ ಗುಣ ಇರ್ತದೆ. ಇನ್ನು ಕೆಲವರ ಸ್ಕಿನ್ನಿಗೆ ಏನೂ ಆಗುವುದಿಲ್ಲ. ಇನ್ನು ಕೆಲವರಿಗೆ ಏನಾಗ್ತದೆ, ತುಂಬ ತುರಿಕೆ ಬರ್ತದೆ, ತುಂಬಾ ತುರಿಕೆ ಇರ್ತದೆ. ಇನ್ನು ಆ ಮುಖಕ್ಕೆಲ್ಲಾದರೂ ಅಂತೂ ದಪ್ಪ ಮುಖ ಎಲ್ಲ ಊದಿಕೊಳ್ಳುವಂಥದ್ದು, ಸ್ಕಿನ್ನೆಲ್ಲ ಕೆಂಪಾಗುವಂಥದ್ದು, ತುರಿಕೆ ಬರುವಂಥದ್ದು, ಈ ರೀತಿಯ ಒಂದು ಸಮಸ್ಯೆಗಳು ಕೂಡ ಬರ್ತದೆ. ಎಲ್ಲರಿಗೂ ಅಂತಲ್ಲ, ಕೆಲವರಿಗೆ ಮಾತ್ರ. ಅಂದರೆ ಸ್ಕಿನ್ ಅಲರ್ಜಿ ಇರುವವರಿಗೆ, ಆ ಸ್ಕಿನ್ ಯಾರಿಗೆ ಅದು ಆಗುವುದಿಲ್ಲ ಅಥವಾ ಯಾರಿಗೆ ಆ ಒಂದು ವೆನಿಲಾ ಬಳ್ಳಿಯ ನೀರು ಆಗುವುದಿಲ್ಲ ಅಂತ ಇದ್ದವರು ಮಾತ್ರ ಆ ರೀತಿ ಆಗುವಂಥದ್ದು. ಇನ್ನು ಉಳಿದಿರುವಂತಹ ಬಳ್ಳಿಗಳೆಲ್ಲ ಇದೆ. ಆ ಬಳ್ಳಿಗಳಲ್ಲಿ ಇನ್ನೂ ಹೂ ಬಿಡಲಿಲ್ಲ. ಒಂದು ವರ್ಷದ ಬಳ್ಳಿಗಳು ಇವೆಲ್ಲ ಕೂಡ ಒಂದು ವರ್ಷದಲ್ಲಿ ತುಂಬಿಕೊಂಡಿರುವಂತಹ ಬಳ್ಳಿಗಳು. ಕೆಲವು ವರ್ಷಗಳ ಹಿಂದೆ ವೆನಿಲಾ ಕೃಷಿಯನ್ನು ತುಂಬ ಜನ ಮಾಡ್ತಾಯಿದ್ರು. ವೆನಿಲಾ ಕೃಷಿಯಲ್ಲಿ ಒಳ್ಳೆಯ ಆದಾಯ ಕೂಡ ಬರ್ತಾಯಿತ್ತು. ಇವಾಗ ವೆನಿಲಾ ಬಳ್ಳಿಯನ್ನು ನಡುವವರು ತುಂಬ ಕಡಿಮೆ, ಹಾಗೆ ಅದರ ಆದಾಯ ಕೂಡ ಕಡಿಮೆ ಆಗಿದೆ. ಅಂದರೆ ಈ ವೆನಿಲಾ ಬಳ್ಳಿಯನ್ನು ನೀವು ಯಾವುದೇ ಮರಕ್ಕೂ ಕೂಡ ಬಿಡ್ಬೋದು. ಯಾವುದೇ ನಿಮ್ಮ ಅಂಗಳದಲ್ಲಿರುವಂತಹ ಗಿಡಕ್ಕೆ ಬಿಟ್ಟು ಮಾಡಬೇಕು. ತೀರ ಜಾಸ್ತಿ ಮೇಲ್ಗಡೆಯಲ್ಲಿ ಹೋದಂತಹ ಬಳ್ಳಿಯಿಂದ ನಮಗೆ ಪರಾಗಸ್ಪರ್ಶವನ್ನು ಮಾಡಲಿಕ್ಕೆ ಆಗುವುದಿಲ್ಲ ಎನ್ನುವ ಕಾರಣದಿಂದಾಗಿ ನಾವೇನು ಮಾಡಬೇಕು ಅಂದರೆ, ತುಂಬ ಮೇಲೆ ಹೋದಂಥ ಬಳ್ಳಿಯನ್ನು ಕೆಳಗಡೆ ಇಳಿಸಿ ನಂತರ ಅದನ್ನು ಪರಾಗಸ್ಪರ್ಶವೆಲ್ಲ ಮಾಡಲಿಕ್ಕೆ ಸಾಧ್ಯ ಆಗುವಂಥದ್ದು. ಇನ್ನು ತುಂಬ ಕಂಬದ ಮೇಲ್ಗಡೆ ಹೋದಂತಹ ಬಳ್ಳಿ ನೋಡಿ, ಇದೊಂದು ಬಳ್ಳಿ ಎಷ್ಟು ಮೇಲೆ ಹೋಗಿದೆ ನೋಡಿ, ಅಡಿಕೆ ಮರದ ತುತ್ತ ತುದಿಗೆ ಹೋಗಿ ತಲುಪಿದೆ. ಆದರೆ ಈ ಒಂದು ಬಳ್ಳಿಯನ್ನು ಆ ರೀತಿ ಮಾಡಿದರೆ ಹೂ ಬಿಡುವಂಥದ್ದು ಕಡಿಮೆ. ಅದನ್ನು ಬಳ್ಳಿಗೆ ಹಾಕಿ ಈ ರೀತಿಯಾಗಿ ಸುತ್ತಿಡಬೇಕು. ಆ ರೀತಿಯಾಗಿ ಮಾಡಿದರೆ ಅದು ಹೂಗಳು ಬಿಡುವಂಥದ್ದು. ಇನ್ನು ಮತ್ತೊಂದು ಇದರ ವಿಶೇಷತೆ ಏನಂದರೆ, ಇದರ ಬೇರಿನಿಂದ ಬುಡದಿಂದ ಅದರ ಗಿಡ ಸತ್ತು ಹೋಗಿದ್ದರೆ ಅಥವಾ ಬುಡ ಅದರ ಕಟ್ಟಾಗಿದ್ದರೆ ಅದು ಸಾಯುವುದಿಲ್ಲ, ಆ ಬಳ್ಳಿ ಜೀವಂತವಾಗಿರ್ತದೆ ನೋಡಿ. ಇಲ್ಲಿಂದ ನಂತರ ಅದು ಕಟ್ಟಾಗಿ ಹೋಗಿದೆ. ಈ ವೆನಿಲಾ ಬಳ್ಳಿ ಇಲ್ಲಿಂದ ನಂತರ ಪೀಸಿಲ್ಲ ನೋಡಿ, ಅದು ಕಟ್ಟಾಗಿ ಹೋಗಿದೆ. ಅದನ್ನು ಇಲ್ಲಿ ನಾವು ಕೆಳಗಡೆಯಲ್ಲಿ ಹಾಕಿಟ್ಟಿದ್ದೇವೆ. ಅಷ್ಟು ಮೇಲೆ ಹೋದರೆ ಪರಾಗಸ್ಪರ್ಶ ಮಾಡಲಿಕ್ಕೆ ಆಗುವುದಿಲ್ಲ ಎನ್ನುವ ಕಾರಣದಿಂದ ಅದನ್ನು ಎಳೆದು ಕೆಳಗೆ ತಂದಿದ್ದೇವೆ. ಆದರೆ ಇನ್ನೊಂದು ಭಾಗ, ತುಂಡು ಭಾಗ ಮೇಲ್ಗಡೆ ಬಾಕಿಯಾಗಿದೆ. ಆದರೂ ಕೂಡ ಅದು ಗಿಡ ನೋಡಿ, ಎಲೆ ಕೂಡ ಬಾಡಲಿಲ್ಲ, ಹಾಗೆ ಅದರ ಗಿಡ ಕೂಡ ಸಾಯೋದಿಲ್ಲ. ನೀವು ವೆನಿಲಾ ಕೃಷಿಯನ್ನು ಮಾಡ್ತಾಯಿದ್ರೆ ಖಂಡಿತವಾಗಿಯೂ ಕೂಡ ಮಾಡ್ಬೋದು. ಹಾಗೆಯೇ ಇದರ ವೆನಿಲಕ್ಕೆ ಈಗ ಯಾವ ರೀತಿಯ ರೇಟ್ ಇದೆ ಎನ್ನುವಂಥದ್ದೆಲ್ಲ ನನಗೀಗ ಸದ್ಯಕ್ಕೆ ಮಾಹಿತಿ ಗೊತ್ತಿಲ್ಲ. ಮುಂದಿನ ದಿನಗಳಲ್ಲಿ ನಾನು ಅದನ್ನು ಕೂಡ ನಿಮಗೆ ತಿಳಿಸ್ತೇನೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.